ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ಅದೃಷ್ಟ ಎಂದರೆ ಇದೇ. ಕೃಷಿ ಮಹಿಳೆಗೆ ಜಾಕ್‌ಪಾಟ್. ಜಮೀನಿನಲ್ಲಿ ದೊರೆಯಿತು ಬೆಲೆ ಬಾಳುವ ವಜ್ರ. ಆಂಧ್ರಪ್ರದೇಶದ ಕರ್ನೂಲ್ ಜಿಲ್ಲೆಯಲ್ಲಿ ನಡೆಯುತ್ತಿದೆ ವಜ್ರದ ಬೇಟೆ. ಮಳೆಗಾಲ ಬಂದಾಗ ರೈತರು ತಮ್ಮ ಹೊಲ ಗದ್ದೆಯಲ್ಲಿ ಕೃಷಿ ಚಟುವಟಿಕೆ ಆರಂಭಿಸುತ್ತಾರೆ. ಆದರೆ ಆ ಪ್ರದೇಶದಲ್ಲಿ ಮಾತ್ರ ಮಳೆಗಾಲ ಬಂದಾಗ ರೈತರು, ಕೃಷಿ ಕಾರ್ಮಿಕರು ಸೇರಿ ಕೃಷಿ ಚಟುವಟಿಕೆ ಬದಲು ಹೊಲ ಗದ್ದೆಯಲ್ಲಿ ಅಮೂಲ್ಯ ವಸ್ತುವೊಂದಕ್ಕೆ ಹುಡುಕಾಟ ನಡೆಸುತ್ತಾರೆ. ಮಳೆ ಬಂದು ಹೋದ ನಂತರ ಆರಂಭವಾಗುವ ಈ ಹುಡುಕಾಟ ಯಾವುದಕ್ಕೆ ಎಂದು ಗೊತ್ತಿದೆಯಾ? ಇದು ಅಂತಿಂತ ವಸ್ತುವಲ್ಲ, ಭೂಮಿ ಮೇಲೆ ದೊರಕುವ ಅತಿ ಬೆಲೆ ಬಾಳುವ ವಸ್ತುಗಳಲ್ಲಿ ಒಂದಾದ ವಜ್ರ. ಹೌದು, ಆಂಧ್ರಪ್ರದೇಶದ ಕರ್ನೂಲ್ ಜಿಲ್ಲೆಯ ವಜ್ರಕರೂರು ಮತ್ತು ಪೆತ್ತಿಕೊಂಡ ಮಂಡಲದ ಹಲವಾರು ಹಳ್ಳಿಗಳಲ್ಲಿ ವಜ್ರಗಳ ಹುಡುಕಾಟ ನಡೆಯುತ್ತದೆ. ವಜ್ರಕರೂರು, ತುಗ್ಗಲಿ, ಜೊನ್ನಾಗಿರಿ, ಮಡ್ಡಿಕೆರ, ಬಾಸಿನಪಲ್ಲಿ, ಚನ್ನಗಿರಿ, ಯಾಪಲಿ, ಮದ್ದಿಕೆರಿ ಸೇರಿ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಈ ವಜ್ರದ ಬೇಟೆ ನಡೆಯುತ್ತದೆ. ಈ ಭಾಗಗಳಲ್ಲಿ ಮೊದಲ ಮಳೆಯ ನಂತರ ವಜ್ರಗಳು ಕಾಣಿಸಿಕೊಳ್ಳುತ್ತವೆ ಎಂಬ ನಂಬಿಕೆ ಇದೆ. ಇದೇ ಹಿನ್ನೆಲೆಯಲ್ಲಿ ಇಲ್ಲಿ ಪ್ರತಿ ವರ್ಷವೂ ಮುಂಗಾರಿನ ಮೊದಲ ಮಳೆಯ ನಂತರ ಜನ ತಮ್ಮ ಜಮೀನು ಹೊಲಗದ್ದೆಗಳಲ್ಲಿ ಈ ಹೊಳೆಯುವ ಅರಳಿಗಾಗಿ ಹುಡುಕಾಟ ನಡೆಸುತ್ತಾರೆ. ವಜ್ರ ಹುಡುಕಲು ಜಮೀನುಗಳನ್ನ ಲೀಸ್ಗೆ ಪಡೆಯುವವರೂ ಇದ್ದಾರೆ. ಈ ಬಣ್ಣದ ಕಲ್ಲುಗಳು ತಮ್ಮ ಅಂಗೈಗಳಲ್ಲಿ ಒಳೆದು ತಮ್ಮ ಹಣೆ ಬರಹವನ್ನು ಬದಲಿಸುತ್ತವೆ ಎಂಬ ಆಸೆಯಿಂದ ಅದೃಷ್ಟ ಪರೀಕ್ಷೆಗೆ ಇಳಿಯುವವರ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಏರಿಕೆಯಾಗುತ್ತಲೇ ಇದೆ. ಕರ್ನೂಲು ಜಿಲ್ಲೆ ಮಾತ್ರವಲ್ಲ, ಕರ್ನಾಟಕ ಗಡಿ ಜಿಲ್ಲೆಗಳಾದ ರಾಯಚೂರು, ballari ಜಿಲ್ಲೆಗಳಿಂದಲೂ ತಮ್ಮ ಅದೃಷ್ಟವನ್ನು ಪರೀಕ್ಷಿಸಲು ಇಲ್ಲಿಗೆ ಬರುವ ಜನರು ಮಣ್ಣಿನ ರಾಶಿಯನ್ನು ಸೋಸುತ್ತಾ ಅದರಲ್ಲಿ ವಜ್ರವನ್ನು ಹುಡುಕುವುದರಲ್ಲಿ ತೊಡಗುವ ದೃಶ್ಯ ಈ ಭಾಗಗಳಲ್ಲಿ ಸಾಮಾನ್ಯ. ಈ ವರ್ಷ ಕೃಷಿ ಕಾರ್ಮಿಕ ಮಹಿಳೆಯೊಬ್ಬರಿಗೆ ಅಮೂಲ್ಯವಾದ ವಜ್ರ ಸಿಕ್ಕಿದೆ ಎಂದು ಆಂಧ್ರದ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ವಾಸ್ತವವಾಗಿ ಮಳೆ ಬಂದಾಗ, ಹವಾಮಾನದಲ್ಲಿ ಬದಲಾವಣೆಗಳಾದಾಗ ಎಲ್ಲ ಅಮೂಲ್ಯ ಕಲ್ಲುಗಳು ನೆಲದಿಂದ ಹೊರಬರುತ್ತವೆ. ಮಧ್ಯಪ್ರದೇಶದ ಪನ್ನಾದಲ್ಲಿ ಕೂಡ ವಜ್ರದ ಗಣಿ ಇದೆ. ಅಲ್ಲಿ ನೆಲದಲ್ಲಿರುವ ಬಂಡೆಗಳನ್ನು ಅಗೆಯುವ ಮೂಲಕ ವಜ್ರಗಳನ್ನು ಹುಡುಕುವ ಪ್ರಕ್ರಿಯೆಯನ್ನು ನಡೆಸಲಾಗುತ್ತದೆ. ಆದರೆ ಕರ್ನೂಲ್ ಮತ್ತು ಅನಂತಪುರ್ ಜಿಲ್ಲೆಗಳ ಅನೇಕ ಭಾಗಗಳಲ್ಲಿ ನೆಲದಡಿಯಲ್ಲಿ ವಜ್ರಗಳಿವೆ. ಅವು ಭೂಗತದಲ್ಲಿ ನೂರ ಐವತ್ತು ಮೀಟರ್ ಆಳದಲ್ಲಿವೆ. ಅವು ಮಳೆಗಾಲದಲ್ಲಿ ಹೊರಬರುತ್ತವೆ. ನಂತರ ಖನಿಜೀಕರಣದಿಂದಾಗಿ ಬಿಸಿಲಿನಲ್ಲಿ ಒಣಗುವುದರಿಂದ ಅಥವಾ ಮಳೆಯಲ್ಲಿ ಒದ್ದೆಯಾಗುವುದರಿಂದ ಅವು ಒಡೆಯುತ್ತವೆ. ಆ ಎಲ್ಲ ಮುರಿದ ತುಣುಕುಗಳು ಮಳೆಯಿಂದ ಕೊಚ್ಚಿ ಹೋಗುತ್ತವೆ. ಅವುಗಳಲ್ಲಿ ಕೆಲವು ಅದೃಷ್ಟವಂತರ ಕೈಗೆ ದೊರೆಯುತ್ತವೆ. ಈ ಪ್ರದೇಶದಲ್ಲಿ ವಜ್ರಗಳಿವೆ ಎಂಬುದು ಬ್ರಿಟಿಷರ ಕಾಲದಲ್ಲಿಯೇ ಗೊತ್ತಾಗಿತ್ತು. ಆ ಸಂದರ್ಭದಲ್ಲೇ ಪ್ರತ್ಯೇಕವಾದ ಸಂಸ್ಥೆಯನ್ನು ಸ್ಥಾಪಿಸಿ ಇಲ್ಲಿ ಅನ್ವೇಷಣೆ ಮಾಡುವುದಕ್ಕೆ ಶುರು ಮಾಡಿದ್ದರು. ಆದರೆ ಕಾಲಕ್ರಮೇಣ ಈ ವಜ್ರ ಅನ್ವೇಷಣೆ ಅಷ್ಟೊಂದು ಲಾಭದಾಯಕವಾಗಿರದ ಕಾರಣ ಸರ್ಕಾರದ ಅನ್ವೇಷಣೆ ನಿಲುಗಡೆಯಾಗಿತ್ತು. ಆದರೆ ಜನಸಾಮಾನ್ಯರ ಹುಡುಕಾಟ ಮಾತ್ರ ನಿರಂತರ ಮುಂದುವರೆದಿದೆ. ಅವರು ತಮ್ಮ ಅದೃಷ್ಟವನ್ನು ಪರೀಕ್ಷಿಸಲು ಹೊಲಗಳಲ್ಲಿ ವಜ್ರಗಳನ್ನು ಹುಡುಕುತ್ತಾರೆ. ಯಾವುದೇ ಬಣ್ಣದ ಕಲ್ಲು ಸಿಕ್ಕರೂ ಅದು ವಜ್ರವೇ ಎಂದು ಪರೀಕ್ಷಿಸಲು ಚಿನ್ನದ ಅಂಗಡಿಗಳಿಗೆ ಓಡುತ್ತಾರೆ. ಒಂದೇ ಒಂದು ವಜ್ರ ಸಿಕ್ಕರೆ ತಮ್ಮ ತಲೆಮಾರುಗಳ ಬಡತನವೆಲ್ಲವೂ ಒಂದೇ ಹೊಡೆತದಲ್ಲಿ ಕೊಚ್ಚಿ ಹೋಗುತ್ತದೆ ಎಂಬ ಭರವಸೆಯೊಂದಿಗೆ ಅವರು ವಜ್ರವನ್ನು ಹುಡುಕುತ್ತಾರೆ. ಆದಾಗ್ಯೂ ಇತ್ತೀಚೆಗೆ ಕರ್ನೂಲ್ ಜಿಲ್ಲೆಯ ಕೆಲವರು ವಜ್ರಗಳನ್ನು ಕಂಡುಕೊಂಡಿದ್ದಾರೆ ಎಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ಸಾಕಷ್ಟು ಪ್ರಚಾರ ನಡೆಯುತ್ತಿದೆ. ಇತ್ತೀಚೆಗೆ ಅಂದರೆ ಜುಲೈ ನಾಲ್ಕರಂದು ಹೊಲಕ್ಕೆ ಕೆಲಸಕ್ಕೆ ಹೋದ ಮಹಿಳಾ ಕೃಷಿ ಕಾರ್ಮಿಕಳಿಗೆ ಜಾಕ್‌ಪಾಟ್ ಹೊಡೆದಿದೆ. ತುಗ್ಗಲಿ ಮಂಡಲದ ಪಂಡೆಗಲ್ಲು ಗ್ರಾಮದಲ್ಲಿ ಹದಿನೈದು ಕ್ಯಾರೆಟ್ ವಜ್ರ ಈ ಮಹಿಳೆಗೆ ದೊರಕಿದೆ.
ಅದನ್ನು ಸ್ಥಳೀಯ ವ್ಯಾಪಾರಿಯೊಬ್ಬರ ಬಳಿ ಮಾರಾಟಕ್ಕೆ ಇಟ್ಟು ಇಪ್ಪತ್ತೈದು ಲಕ್ಷ ರೂಪಾಯಿಗೆ ಖರೀದಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಇದೇ ರೀತಿ ಇತರ ಇಬ್ಬರು ವ್ಯಕ್ತಿಗಳು ಕೂಡ ಎರಡು ವಜ್ರಗಳನ್ನು ಪಡೆದಿದ್ದಾರೆ ಎಂದು ತಿಳಿದು ಬಂದಿದೆ. ಈ ಋತುವಿನ ಅಂತ್ಯದ ಮೊದಲು ಇನ್ನು ಎಷ್ಟು ಜನರಿಗೆ ಅದೃಷ್ಟ ಸಿಗುತ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.